ನಮಸ್ತೆ ನನ್ನ ಹೆಸರು ಸೌಮ್ಯ ಬಸವ ಅಕಾಡೆಮಿ ಹೀಲರ್ ಇಲ್ಲೊಬ್ರು ಪೇಶೆಂಟ್ ಇದ್ದಾರೆ ಮೊದಲು ಅವ್ರಿಗೆ ಸ್ಕಿನ್ ಇಶ್ಯೂಸ್ ಜೊತೆಗೆ ಕ್ರಿಯಾಟಿನ್ ಪ್ರಾಬ್ಲಮ್ ಇತ್ತು ಈಗ ಅವ್ರನ್ನ ಕೇಳೋಣ ಎಷ್ಟು ವಾರ ಬಂದಿದ್ದಾರೆ ಏನ್ ಚೇಂಜಸ್ ಆಗಿದೆ ಅಂತ ಸ್ವಲ್ಪ ಬಣ್ಣ ಚಿಕಿತ್ಸೆ ಅಂತ ಹೇಳಿ ಬಂದೆ ಮೂರು ವಾರ ಆಯ್ತು ಇಲ್ಲಿ ಬಂದು ನಾನು ಇವತ್ತಿಗೆ ಮೂರು ವಾರ ಇವತ್ತಿಗೆ ಮೂರು ವಾರ ಇಲ್ಲಿ ಬರೋಕ್ಕಿಂತ ಮುಂಚೆ ನನ್ನ ಕಿಡ್ನಿ ಕ್ರಿಯೇಟಿವ್ ಐದು ಪಾಯಿಂಟ್ ಒಂಬತ್ತಿತ್ತು ಐದು ಪಾಯಿಂಟ್ ಒಂಬತ್ತಿತ್ತು ಪ್ರತಿ ವಾರನೂ ಇನ್ಕ್ರೀಸ್ ಕಮ್ಮಿ ಆಗ್ತಾ ಇದೆ ಕಮ್ಮಿ ಆಗ್ತಿದೆ ಅಂದ್ರೆ ಇವತ್ತು ನಾಲ್ಕು ಪಾಯಿಂಟ್ ಹನ್ನೆರಡು ಬಂದಿದೆ ಐದು ಪಾಯಿಂಟ್ ನಾಲ್ಕು ಪಾಯಿಂಟ್ ಹನ್ನೆರಡು ಅಷ್ಟು ಕಮ್ಮಿ ಆಗಿದೆ ಆಮೇಲೆ ಮೇಲಾಗಿ ನನ್ನ ಬಾಡಿ ಎಲ್ಲ ಫುಲ್ ಚರ್ಮ ಅನ್ನೋದು ಈ ಹಾವಿನ ಪರೇತರ ಸುಲಿಯೋದು ಅದು ಈ ಮೂರನೇ ವಾರಕ್ಕೆ ಏನು ಇಲ್ಲ ನೈನ್ಟಿ ಪರ್ಸೆಂಟ್ ಚರ್ಮದ ಒಂದು ಇದು ಸಮಸ್ಯೆ ಬಗೆಹರ್ದಿದೆ ಈ ಏನು ಕಿಡ್ನಿ ಸಮಸ್ಯೆ ಒಂದು ಸ್ವಲ್ಪ ಇದೆ ಅಷ್ಟೇ ಅದು ಪ್ರತಿ ವಾರ ಕಮ್ಮಿ ಆಗ್ತಾನೇ ಇದೆ ಈ ವಾರ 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 ವೀಕ್ಲಿ ಕರೆಕ್ಟ್ ಬರ್ತದೆ ನಾಲ್ಕು ಪಾಯಿಂಟ್ ಒಂಬತ್ತೆಂಟು ಈ ವಾರ ಇನ್ನು ಕಮ್ಮಿ ಆಗಿದೆ ನಾಲ್ಕು ಪಾಯಿಂಟ್ ಹನ್ನೆರಡು ಇದೆ ಕಮ್ಮಿ ಹೌದು ಕಮ್ಮಿ ಆಗಿದೆ ವಾರ ವಾರ ಅಷ್ಟು ಕಮ್ಮಿ ಆಗ್ತಾನೆ ಇದೆ

ಎಲ್ಲರೂ ಇದನ್ನ ಉಪಯೋಗ ಪಡ್ಕೋಬಹುದು ಪಡ್ಕೋಬಹುದಲ್ಲ ನೂರಕ್ ನೂರು ಬಡವರಿಗೆ ಒಳ್ಳೆ ಉತ್ತಮ ಚಿಕಿತ್ಸೆ ಇವರಲ್ಲಿ ನೂರು ಮಾತಿಲ್ಲ ಉತ್ತಮ ಸ್ಥಿತಿಯಲ್ಲಿದೆ ಅದನ್ನ ಸದುಪಯೋಗ ಮಾಡ್ಕೋಬೇಕು ನಿಮ್ದು ಸ್ಕಿನ್ ಇಂದ ಎಲ್ಲ ಪ್ರಾಬ್ಲಮ್ ಆಗುತ್ತೆ ಸ್ಕಿನ್ ಇಂದ ಏನೇನು ಇಲ್ಲ ಒಂದು ಚೂರು ಇಲ್ಲ ಇವ್ರಿಗೆ ಮೊದ್ಲು ಸ್ಕಿನ್ ಎಲ್ಲ ಪೀಲಿಂಗ್ ಆಗ್ತಾ ಇತ್ತು ಚರ್ಮ ಫುಲ್ ಬಾಡಿನೇ ಇತ್ತು ಜೊತೆಗೆ ಕ್ರಿಯಾಟಿನ ಪ್ರಾಬ್ಲಮ್ ಅವ್ರು ಹೇಳ್ದಂಗೆ ಅವರು ಆಟದಲ್ಲಿ ಬಂದಿದ್ರು ಈಗ ಅವರೇ ಆರಾಮಾಗಿ ನಡ್ಕೊಂಡು ಕಾರ್ನಲ್ಲಿ ಬಂದಿದ್ರೆ ಸ್ವಂತ ಡ್ರೈವಿಂಗ್ ಹ್ಮ್ ಈಗ ಫುಲ್ ಎನರ್ಜಿ ಬಂದ್ಬಿಟ್ಟಿದೆ ಅವ್ರಿಗೆ ಎಲ್ಲರೂ ಈ ನ್ಯಾಚುರಲ್ ಆಗಿ ಏನೆಲ್ಲ ಬಳಸ್ಬೋದು ಅದನ್ನ ಉಪಯೋಗ ಪಡ್ಕೊಳ್ಳ್ರಿ ಯಾಕಂದ್ರೆ ಜನ ನಂಬೋದಿಲ್ಲ ಈಗ ಏ ಕಲರ್ ಹಚ್ಕೊಂಡ್ ಬಿಟ್ರೆ ಏನಾಗುತ್ತೆ ಅಂತ ಅದಕ್ಕೋಸ್ಕರ ನಾವ್ ಫೀಡ್ ಬ್ಯಾಕ್ ಫಸ್ಟ್ ನಂಬಿಕೆ ದೊಡ್ಡದು ನಾವು ನಂಬಬೇಕು ನಂಬಿದ್ರೆ ಮಾತ್ರ ಅದಕ್ಕೆ ಅವಕಾಶ ಸಿಗುತ್ತೆ ನಂಬಿಕೆನೇ ಇಲ್ಲ ಅಂದ್ರೆ ಏನ್ ಸಿಗಲ್ಲ ಅಲ್ಲ ನಿಮಗೆ ಈಗ ಒಂದು ವಾರ ವಾರದಿಂದಾನೇ ನಿಮಗೆ ಚೇಂಜಸ್ ಆಗ್ತಾ ಇದೆಯಲ್ಲ ನೂರು ನೂರು ಅದರಲ್ಲಿ ಏನಿಲ್ಲ ನಾವು ಅರ್ಥ ಮಾಡ್ಕೊಂಡಿದ್ವಿ ಚೆನ್ನಾಗಿದೆ ಟ್ರೀಟ್ಮೆಂಟ್ ಚೆನ್ನಾಗಿ ವರ್ಕ್ ಆಗ್ತಿದೆ ನೂರು ನೂರು ಉತ್ತಮ ಎಲ್ಲರೂ ಇದನ್ನ ಉಪಯೋಗ ಪಡ್ಕೊಳ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ बसव आक अकाडमी बसव अकाडमी बण्ड चिकित्सा तुम्हारा सतोष धन्य धन्यवाद